ನಮಸ್ಕಾರ, Kirana Saraswathi YouTube ಚಾನಲ್ಗೆ ನಿಮಗೆಲ್ಲ ಆತ್ಮೀಯವಾದ ಆದರದ ಸ್ವಾಗತ. ನಾವು ಮಹಾಭಾರತದ ಕಥೆಗಳನ್ನು ಒಂದೊಂದಾಗಿ ಕೇಳುತ್ತಾ ಬಂದಿದ್ದೇವೆ. ಈಗ ಮುಂದಿನ ಕತೆ ಅರ್ಜುನನಿಗೆ ಕರ್ಣನ ಸವಾಲು. ಈ ಕಥೆಯನ್ನು ಕೇಳೋಣ. ರಾಜಕುಮಾರರ ಶಸ್ತ್ರಾಸ್ತ್ರ ಪ್ರಯೋಗ ಸ್ಪರ್ಧೆಯು ಇನ್ನೇನು ಮುಗಿಯಲಿದೆ ಅನ್ನುವಾಗ ಕರ್ಣನು ಅಂಗಣವನ್ನು ಪ್ರವೇಶಿಸಿದ. ಅದು ಕುಂತಿಯು ಬುಟ್ಟಿಯಲ್ಲಿಟ್ಟು ನದಿಯಲ್ಲಿ ಬಿಟ್ಟ ಶಿಶುವೇ ಇಂದು ನೇಕಾರನ ಲಾಲನೆ ಪಾಲನೆಯಲ್ಲಿ ಬಲಾಢ್ಯನಾದ ಕರ್ಣನಾಗಿ ವಿಕಾಸ ಹೊಂದಿದ್ದ. ಅವನು ಪರಶುರಾಮನಲ್ಲಿ ಶಸ್ತ್ರಾಭ್ಯಾಸ ಮಾಡಿ ಮಹಾಪರಾಕ್ರಮಿಯಾದ ಬಿಲ್ಲುಗಾರನೆಂದು ಹೆಸರಾಗಿದ್ದ. ಅವನು ದುರ್ಯೋಧನನ ಆಪ್ತಮಿತ್ರನೂ ಆಗಿದ್ದ. ಶಸ್ತ್ರಾಸ್ತ್ರ ಪೈಪೋಟಿಯಲ್ಲಿ ಎಲ್ಲರೂ ಅರ್ಜುನನನ್ನು ಹೊಗಳಿದ್ದು ನೋಡಿ ಅವನಿಗೆ ಕೋಪ ಬಂತು. ಅದರಿಂದಲೇ ಅವನು ಕಣದೊಳಕ್ಕೆ ನುಗ್ಗಿ ಬಂದು ದ್ರೋಣನೊಡನೆ ಹೀಗೆಂದ: ಗುರು ದ್ರೋಣಾಚಾರ್ಯರೇ, ನೀವು ಅರ್ಜುನನನ್ನು ಸಕಾರಣವಿಲ್ಲದೆ ಹೊಗಳಿ ಅಟ್ಟಕ್ಕೇರಿಸಿದ್ದೀರಿ. ಅವನು ಇಡೀ ಲೋಕದಲ್ಲಿ ಮಹಾ ಬಿಲ್ಲುಗಾರ ಎಂದಿದ್ದೀರಿ. ನಾನೂ ಬಿಲ್ಲುಗಾರನೇ. ನಾನೂ ನನ್ನ ಸಾಮರ್ಥ್ಯ ಪ್ರದರ್ಶಿಸಲು ಅವಕಾಶ ಕೊಡಿ. ಆಗ ದ್ರೋಣರು ಹೇಳ್ತಾರೆ, ನೀನು ನಿನ್ನ ಸಾಮರ್ಥ್ಯವನ್ನು ಪ್ರದರ್ಶನ ಮಾಡು ಎಂದು. ಆದರೆ ನಾನು ಆಟಕ್ಕಾಗಿ ಹೋರಾಡುವುದಿಲ್ಲ, ನನಗೆ ಅರ್ಜುನನ ಜೊತೆ ನೈಜ ಕದನ ಮಾಡಬೇಕು ಎಂದು ಕರ್ಣ ಹೇಳ್ತಾನೆ. ಕರ್ಣನ ನಡವಳಿಕೆ ನ್ಯಾಯಸಮ್ಮತವಲ್ಲವೆಂದು, ಕ್ರೀಡಾ ಸ್ಫೂರ್ತಿಗೆ ವಿರುದ್ಧವಾದುದೆಂದು ಪರಿಗಣಿಸಿದ ರಾಜಪುರೋಹಿತನಾದ ಕೃಪಾಚಾರ್ಯರು, ಈ ಸ್ಪರ್ಧೆ ರಾಜಕುಮಾರರ ನಡುವಿನದ್ದು, ನೇಕಾರರ ಮಕ್ಕಳದ್ದಲ್ಲ, ಇಲ್ಲಿ ನಿನಗೆ ಅವಕಾಶವಿಲ್ಲ ಎಂದು ಹೇಳುತ್ತಾರೆ. ಈ ಮಾತು ಕೇಳಿ ದುರ್ಯೋಧನ ತನ್ನ ಪೀಠದಿಂದ ಎದ್ದು ತನ್ನ ಸ್ನೇಹಿತನ ಬೆಂಬಲಕ್ಕೆ ಬಂದು, ಕರ್ಣ ರಾಜಕುಮಾರನಲ್ಲವೆಂದು ಹೇಳುವವರು ಯಾರು? ಅವನು ಅಂಗದೇಶದ ಅಧಿಪತಿಯೆಂದು ನಾನು ಘೋಷಿಸುತ್ತೇನೆ. ಕರ್ಣ, ನಿನಗೆ ಈ ಕಣದೊಳಗೆ ಸ್ವಾಗತ ಎಂದು ಹೇಳಿದ. ಇದನ್ನು ಕೇಳಿದ arjuna ಕೃಪಾಚಾರ್ಯರ ಬಳಿಗೆ ಹೋಗಿ ನನಗೆ ಕರ್ಣನೊಂದಿಗೆ ಮಾತಾಡಲು ಅನುಮತಿ ಕೇಳಿದ. ಕೃಪಾಚಾರ್ಯರು ಆಗಲಿ ಎಂದು ತಲೆಯಾಡಿಸಿದರು. ಕರ್ಣ, ಕೇಳು, ಈ ಲೋಕದಲ್ಲಿ ಅನೇಕಾನೇಕ ಯುದ್ಧಪಟುಗಳಿದ್ದಾರೆ, ಅಪಾರ ಸಂಖ್ಯೆಯಲ್ಲಿ ವೀರರಿದ್ದಾರೆ. ಯಾರೂ ತಾವು ಅಜೇಯರೆಂದು ಭಾವಿಸಿಲ್ಲ.
ನಾನು ಸೋಲೇ ಇಲ್ಲದವನು ಎಂದು ಭಾವಿಸಿಯೂ ಇಲ್ಲ. ಆದರೆ ಈವಾಗ ನೀನು ನನ್ನನ್ನು ನೈಜ ಕದನಕ್ಕೆ ಆಹ್ವಾನಿಸಿ ಈ ಸ್ಪರ್ಧೆಯ ಸ್ಫೂರ್ತಿಯನ್ನೇ ಹಾಳು ಮಾಡಿದೆ. ನೀನು ಬಿಲ್ಲುಗಾರಿಕೆಯ ಪ್ರಾವೀಣ್ಯದ ಬದಲು ನಿನ್ನ ಅಹಂಕಾರದ ಪ್ರದರ್ಶನ ಮಾಡಿದೆ. ಒಂದು ದಿನ ನಾನು ನಿನ್ನ ಅಹಂಕಾರವನ್ನು ಮುರಿಯುತ್ತೇನೆ, ನೋಡುತ್ತಿರು ಎಂದು arjuna ಹೇಳಿದ. ಕಣದಲ್ಲಿ ನಡೆದ ಈ ಆಹ್ವಾನ ಪ್ರತ್ಯುತ್ತರಗಳನ್ನು ಕೇಳಿಕೊಂಡ ಪ್ರಜಾಜನರೆಲ್ಲ ಹೆಚ್ಚಿನವರು ಅರ್ಜುನನನ್ನು ಬೆಂಬಲಿಸಿದರು. ಅವನ ಪರ ಘೋಷಣೆಗಳು ಮೊಳಗಿದವು. ಕರ್ಣನಿಗೆ ಅಪಮಾನವಾಯಿತು. ಇದನ್ನೆಲ್ಲ ನೋಡುತ್ತಿದ್ದ ತಾತ ಭೀಷ್ಮ ಸ್ಪರ್ಧೆ ಮುಗಿಯಿತೆಂದು ಪ್ರಕಟಿಸಿದರು. ತಾತನ ಈ ನಿರ್ಧಾರ ದುರ್ಯೋಧನನಿಗೆ ಇಷ್ಟವಾಗಲಿಲ್ಲ. ಅರ್ಜುನನಿಗೂ ಕರ್ಣನಿಗೂ ಹೋರಾಟ ಜರಗಲಿ ಎಂದು ಅವನು ಆಸೆಪಟ್ಟಿದ್ದ. ಆದರೆ ಹಸ್ತಿನಾಪುರದ ಆಸ್ಥಾನದಲ್ಲಿ ಭೀಷ್ಮನ ಮಾತಿಗೆ ಎದುರುಂಟೆ? ಈ ಕಥೆ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲ್ಲದೆ ನೋಡುತ್ತಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಇದು ನಮಗೆ ಇನ್ನಷ್ಟು ಕತೆಗಳನ್ನು ಹೇಳಲು ಬೆಂಬಲ ನೀಡಿದಂತಾಗುತ್ತದೆ. ಧನ್ಯವಾದಗಳು.